ಅವಳು
ಬಲಕೆ ಅಂತ ಕೇಳ್ತೇನೆ ನೋಡು, ಮಂಕಿ ಯಾರು ಯಾವ ಬದಿ ಕೇಳ್ತೆ?
ನೀವು ನೀವೇ ಹೇಳಿ ಯಾವುದು ಅಂತ.
ನಿನ್ನ ಮನಸ್ಸಲ್ಲಿದ್ದದ್ದು ಒಂದು ಹೆಸರು ಹೇಳ, ನನ್ನ ನಾ ಕೇಳೋದು
ನನಗೆ ಎರಡೂ ಕಡೆನೂ ಇದೆ.
ಅಲ್ಲ, ಮಂಕಿಗಂದ್ರೆ ಒಂದು ಬಲಕ್ಕಿಡಿ, ಬಳ್ಕೂರ್ಗಂದ್ರೆ
ಆಯ್ತಲ್ಲ, ನಿನಗೆ ಬಂದು ನಿನಗೆ ಆಗ ಒಳ್ಳೇದಾಗ್ಬೇಕು. ನಿನ್ನ ಮನಸ್ಸಲ್ಲಿ ಮಂಕಿ
ಹಾಂ, ಮಂಕಿ ಬಲಕ್ಕೆ ಕೊಡಿ,
ಎಡಕ್ಕೆ.
ಆ
ಮಂಕಿ ಬಲಕ್ಕೆ ಕೊಡಿ.
ಇದು ಬಲ, ಇದು ಎಡ.
ಹಾಂ.
ಎಡ ಅಂದ್ರೆ ಬಳ್ಕೂರು, ಬಲ ಅಂದ್ರೆ ಮಂಕಿ.
ಹ್ಞೂ.
ಹಾ, ಸಿಂಗರ ಬೆಳೆದೋಗದೆ ನೀವು ಪ್ರಸಾದ ಕೇಳಿ ಬರ್ತೀರಿ, ಸಿಂಗಾರೆಲ್ಲ ಸರಿ ಬರುವುದಿಲ್ಲ.
ಎಳಿ ಸಿಟ್ಟ
ಇವತ್ತು ಒಬ್ಬರದು ಒಂದು ಸಿಂಗಾರ ಸರಿ ಇಲ್ಲ, ನಾವು ಪ್ರಸಾದ ಹೆಂಗ್ ಮಾಡತ್ತೀವಿ?
ಅದೇ
ದೇವರು ಮುಗಿಸೋಕೆ ಆಗುದಿಲ್ಲ.
ಗದ್ದಲ ಮಾಡಾಕದು.
ಇದೆಲ್ಲ ಪಾಲ್ಕಿ ಕಟ್ಟುವುದು ಸಿಂಗಾರ ಆಯ್ತು.
ಚೇಂಜ್ ಚೇಂಜ್ ಆಯ್ತಾ?
ಹೌದಾ?
ನಿಮ್ ಸಿಂಗಾರ ಸರಿ ಇದ್ರೆ ನಿಮ್ಗೆ ನಾವು ಪ್ರಸಾದ ಎಷ್ಟು ಪ್ರಸಾದ ಬೇಕಾದ್ರೂ ಅಷ್ಟು ಕೊಡ್ತೇನೆ. ನಾನು ಸಿಂಗಾರ ಸರಿ ಇಲ್ಲ ಅಂದ್ರೆ ನಮಗಿಲ್ಲಿ ಪೂಜೆ ಮಾಡ್ಕೊಳ್ಳೋಕೆ ಆಗುದಿಲ್ಲ.
ಹಾಂ.
ನೋಡಿ, ಮೂರು ಬದಿ ಬಿಟ್ಟಿದೆ, ಬಲಕ್ಕೆ ಎಡ, ತಲೆ ಮೇಲೆ ಎಡಕ್ಕೆ, ಮಂಕಿಲಿ ಬಳಕೂರಲ್ಲಿ. ಅದು ಎರಡೂ ಅಡ್ಡಿಲ್ಲ. ಎಲ್ಲೇ ನಿಮ್ಮ ಮನಸ್ಸಲ್ಲಿ ಇದ್ದಾಗ ಮಾಡುವ ತಲೆ ಮೇಲೆ ಎರಡು ಜಾಗ ಒಳ್ಳೆ ಉಂಟು ಹೇಳ. ಮಂಕಿ ಸರವಳಿ ಉಂಟು ಹೇಳಾದ್ರೆ ಬಲಕ್ಕೆ, ಇಲ್ಲ ಬಳ್ಕೂರು ಅಡ್ಡಿಲ್ಲ ಹೇಳಾದ್ರೆ ಎಡಕ್ಕೆ. ನೀ ಕೇಳಿದ ಪ್ರಕಾರವೇ ಇಟ್ಟಿದ್ದೆ. ತತ್ಪುರುಷಾಯ ಸ್ವಾಮಿ ಜಟಕರಾಯ ನೋಡು, ಅದ್ರ ಪ್ರಕಾರ ಅದು ನಿಮ್ಮಲ್ಲಿ ಮಂಕಿ ಆದ್ರೂ ಬಲಕ್ಕೆ ಕೇಳಿದೆ, ಅದು ಬಳ್ಕೂರು ಅಡ್ಡಿಲ್ಲ ಆದ್ರೆ ಎಡವದಿ ಕೇಳಿದ್ದು. ಅವ್ರ ಮನೆ ಮಂಕಿ ಇದು ಬಳ್ಕೂರು. ಹಾಗಾಗಿ ನೀನು ಸನ್ನಿಧಾನದಲ್ಲಿ ಬಂದು ಕೇಳ್ಕೊಂಡೆ, ಪ್ರಸಾದ ಕೇಳ್ಕೊಂಡೆ ತಾನು beauty parlour ಮಾಡುವ ಓಪನಿಂಗ್ ಮಾಡಬೇಕು ಅಂತ ತಾನು ಎರಡೂ ಕಡೆ ಅಂಗಡಿ ನೋಡ್ಕೊಂಡು ಬಂದಿದ್ದೆ. ಯಾವ ಅಂಗಡಿ ಅಡ್ಡಿಲ್ಲ, ಯಾವ ಬದಿಗೆ ಅಡ್ಡಿಲ್ಲ ಕೇಳ್ತಾ ಇದ್ದಾರೆ, ಅನುಗ್ರಹಿಸ್ಕೊಡು.
ಹ್ಞೂ, ಮಂಕಿ ಅಡ್ಡಿಲ್ಲ.
ಹ್ಮ್ ಬಲಕ್ಕಾಯ್ತು ನೋಡು, ಮಂಕಿ ಲಡ್ಡಿಲ್ಲ ಆಯ್ತು.
ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ, ಈ ವ್ಲಾಗ್ ಮಾಡೋಕ್ಕೆ ನಂಗೆ ತುಂಬ ಖುಷಿ ಇದೆ. ಯಾಕಂದರೆ ಈ ವಿಡಿಯೋ ಕಡಿಮೆ ಅಂದರೆ ಒಂದು ತ್ರೀ ಮಂತ್ಸಿಂದನೂ ನಾನು ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿರೋಂಥ ವಿಡಿಯೋಸ್ ಇದೆಲ್ಲನೂ. ಇದೊಂದು ನಾನು ದೇವರಲ್ಲಿ ಅಂದರೆ ಏನೇ ನಾನು ಏನೇ ಮಾಡಿದ್ರೂ ದೇವ್ರು ಸಪೋರ್ಟ್ ಮಾಡುತ್ತೆ ಅಂತಲೇ ಎಲ್ಲದರಲ್ಲೂ ಮುಂದೆ ಕಾಲಿಟ್ಕೊಂಡು ಜೀವನ ಇಷ್ಟುವರೆಗೂ ಬಂದಿದ್ದೀನಿ. ಬಟ್ ಇದೊಂದು ಟೈಮಲ್ಲಿ ಮಾತ್ರ ನನಗೆ ಯಾಕೋ ಬೇಕಾ ಬೇಡವಾ ಬೇಕಾ ಬೇಡವಾ ಅನ್ನೋ ಥರ ಅನಿಸ್ಬಿಟ್ಟಿತ್ತು ಮನಸ್ಸಲ್ಲಿ. ಏನು ಮಾಡಲಿ, ಸರಿ ಆಗತ್ತಾ ಆಗಲ್ವಾ? ಆದರೂ ಒಂದು ಒಂದು ಮನ್ಸು ಮಾಡಿಬಿಟ್ಟು ಓಕೆ ಮಾಡೋಣ ಅಂದ್ಕೊಂಡೆ. ಮಾಡೋಣ ಅಂತ ಒಂದು ಒಂದು ಕೆಲಸ ಅಂತ ಮಾಡೋಣ, ಒಂದು ಕಡೆ ನಿಲ್ಲೋಣ ಅಂತ ಅಂದ್ಕೊಂಡಾಗ ಆವಾಗ ಮತ್ತೆ ಅಲ್ಲಿ ಮತ್ತೆ ಒಂಥರ ಕನ್ಫ್ಯೂಷನ್, ಏನು ಮಾಡಲಿ, ಇಲ್ಲಿ ಮಾಡಲಾ ಅಲ್ಲಿ ಮಾಡಲಾ, ಆ ಥರ. ಎಲ್ಲಿ ಮಾಡಿದ್ರೆ ಕ ದೇವ್ರು ಕೈ ಹಿಡಿತಾನೆ ಆ ಥರ. ಈ ಇದು ಈ ವಿಷಯದಲ್ಲಿ ಮಾತ್ರ ದೇವ್ರನ್ನ ತುಂಬ ನಂಬಿದೆ ನಾನು. ಆವಾಗ ದೇವ್ರ ಹತ್ರ ಹೋಗಿ ಮೊರೆ ಇಟ್ಟಾಗ ನನ್ಗೆ ಅಲ್ಲಿ ನಾ ವಿಡಿಯೋ ಆಲ್ರೆಡಿ ಹಾಕಿದ್ದೀನಲ್ಲ, ಹೇಗಿದೆಯೋ ಹೇಗೆ ಮಾಡ್ಕೊಂಡಿದ್ದೀನೋ ವಿಡಿಯೋ, ಅಲ್ಲೋ ವಿಡಿಯೋ ಮಾಡೋ ಥರ ಇರಲಿಲ್ಲ, ಬಟ್ ಏನು ವಿಡಿಯೋ ಮಾಡ್ಕೊಂಡಿದ್ದೀನೋ ಹಾಗೆ ಹಾಕಿದ್ದೀನಿ. ದೇವರು ಪ್ರಸಾದ ಕೊಡ್ತು. ಆ ಮೂಮೆಂಟಲ್ಲಿ ನನಗೆ ಕಣ್ಣಲ್ಲಿ ನೀರೇ ಬಂತು, ಗೊತ್ತಿಲ್ಲ ಹೇಗೆ ಏನು ಅಂತ. ದೇವ್ರು ಅಂದರೆ ಮೊದಲೆಲ್ಲ ನಾನು ಏನು ಅಂದ್ಕೊತಿದ್ದೆ, ನಾನು ನಾನು ಏನು ಮಾಡ್ಕೊತ ಹೋಗ್ತೆ, ನಾವು ಕಷ್ಟಪಟ್ಟರೆ ದೇವ್ರ ಜೊತೇಲಿ ಇರ್ತಾನೆ ಅನ್ನೋ ಥರ ಮೈಂಡ್ಸೆಟ್ ಇತ್ತು. ಬಟ್ ಕಷ್ಟಪಡು, ಇವಾಗಲೂ ಅದೇ ಮೈಂಡ್ಸೆಟ್ ಇದೆ. ಬಟ್ ಕಷ್ಟಪಡೋದಕ್ಕಾದರೂ ಯಾವ ಪ್ಲೇಸಲ್ಲಿ ನೀನು ನಿಂತು ಕಷ್ಟಪಡಬೇಕು, ನಿಂಗೆ ಸಿಗತ್ತೆ, ಬಲ ಇದೆ, ಪ್ರತಿಫಲ ಸಿಗತ್ತೆ ಅನ್ನೋ ಥರನೂ ತೋರಿಸ್ಲಿ ಅನ್ನೋದೊಂದು ಮೈಂಡಲ್ಲಿತ್ತು. ಅದೇ ಥರ ಆಯಿತು. ನಾನು ಎರಡು ಆಪ್ಷನಲ್ಲಿ ಇಟ್ಟಿದ್ದೆ, ನಮ್ಮೂರ ಅಥವಾ ನನ್ನ ತಾಯಿ ಊರ ಅಂತ ಹೇಳ್ಬಿಟ್ಟು. ಆವಾಗ ನನ್ನ ತಾಯಿ ಊರಲ್ಲೇ ಆಯಿತು ಅದು. ಆಮೇಲೆ ಅಲ್ಲೇ ಹೋದೆ, ಕಷ್ಟಪಟ್ಟೆ. ಸುಮ್ಮನೆ ಅಂಗಡಿ ಮಾಡೋಣ ಅಂತ ಒಂದು ಅಂದ್ಕೊಂಡೆ ನಾನು, ಪಾರ್ಲರ್ ಅಂತ ಒಂದು ಮಾಡ್ಕೊಳ್ಳೋಣ ಅಲ್ಲಿ ಹೋಗಿ ಅಂತೇಳಿ ಅಂದ್ಕೊಂಡಾಗ ತುಂಬ ಪ್ರಾಬ್ಲಮ್ಸು, ತುಂಬ ಅಂದರೆ ತುಂಬ. ಇವತ್ತು ತ್ರೀ ಮಂತ್ಸ್ ಆಯಿತು, ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಇವತ್ತಿಗೂ ಕೂಡ ನಂಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ಸ್ ಇದೆ, ಇವತ್ತಿಗೂ ಕ್ಲಿಯರ್ ಆಗಿಲ್ಲ. ಬಟ್ ಆದರೂ ಒಂದು ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಆಗಿರೋದ್ರಿಂದ ನಾನು ಓಕೆ ವಿಡಿಯೋ ಅಪ್ಲೋಡ್ ಮಾಡೋಣ, ಇನ್ನು ಹಾಗೆ ಇಟ್ಕೊಂಡಿರೋದು ಬೇಡ, ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಯಾಕಂದರೆ ನಾನು ಈಗ ಆಲ್ರೆಡಿ ಶಾಪಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೂ ಮೊದಲಿನ ವಿಡಿಯೋಸ್ ಯಾವುದೂ ನನ್ನ ಹತ್ರ ಇಲ್ಲ. ತ್ರೀ ಮಂತ್ಸಿಂದ ಈ ಕ ವಿಡಿಯೋಸ್ ಎಲ್ಲ ಕಲೆಕ್ಟ್ ಮಾಡಿರೋದ್ರಿಂದ ಅದಕ್ಕೂ ಹಳೆ ವಿಡಿಯೋಸ್ ಯಾವುದೂ ಇಲ್ಲ ನನ್ನ ಹತ್ರ. ಇರೋ ವಿಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಇದು ತುಂಬ ಅಂದರೆ ತುಂಬ ರಿಸ್ಕಿ ಟಾಸ್ಕ್ ಆಗಿತ್ತು ನನಗೆ. ಯಾಕಂದರೆ ನಾನು ಅಂದ್ಕೊಂಡಷ್ಟು ಸುಲಭ ಇರಲಿಲ್ಲ. ನನಗೆ ಯಾರಿಗೂ ಗೊತ್ತಿಲ್ಲ, ನಾನು ಒಬ್ಬೊಬ್ಬಳೇ ಕೂತ್ಕೊಂಡು ಎಷ್ಟೋ ಸಾರಿ ಅತ್ತಿದ್ದೀನಿ. ಸುಮ್ಮನೆ ಒಂದು ಚೇರ್ ಹಾಕೊಂಡು ಸುಮ್ಮನೆ ಎಷ್ಟೋ ಸಾರಿ ಅತ್ತಿದ್ದೀನಿ. ಅಂಗಡಿಗೆ ಬಂದು ಕೂತ್ಕೊಂಡು ಸುಮ್ಮನೆ ಮೇಲ್ಗಡೆ ಎಲ್ಲ ನೋಡೋದು, ಅಳೋದು, ಮೇಲ್ಗಡೆ ಎಲ್ಲ ನೋಡೋದು, ಒಳಗಡೆ ಬರೋದು, ಹೊರಗಡೆ ಹೋಗೋದು, ಅಳೋದು, ಆ ಥರ ಮಾಡಿದ್ದೀನಿ. ತುಂಬ ದಿನ ಆ ಥರ ಮಾಡಿದ್ದೀನಿ. ಬಟ್ ಅದು ಯಾರಿಗೂ ಗೊತ್ತಿಲ್ಲ, ಇವತ್ತುವರೆಗೂ ಯಾರಿಗೂ ಗೊತ್ತಿಲ್ಲ. ಒಂದು ಸರಿ ನಾನು ಅತ್ತಾಗ ನನ್ನ ಮಗಳು ನೋಡಿಬಿಟ್ಟು ಬೈತಾಯಿದ್ಲು, ಏ ಸುಮ್ಮನೆ ಇರು ಮಮ್ಮಿ, ಸುಮ್ಮನೆ ಇರು ಮಮ್ಮಿ, ಎಂಥ ಮಮ್ಮಿ, ಸುಮ್ಮನೆ ಇರು ಮಮ್ಮಿ ಅಂತ ಬೈತಾಯಿದ್ಲು.
ಇವಾಗಲೂ ನನಗೆ ವಾಯ್ಸ್ ಓವರ್ ಕೊಡುವಾಗ ಕಣ್ಣಲ್ಲಿ ನೀರು ಬರ್ತಾಯಿದೆ. ಗೊತ್ತಿಲ್ಲ ಏನು ಆಗ್ತಾಯಿದೆ ಅಂತಲೇ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ತುಂಬ ಬೇಜಾರಾಗೋದು, ತುಂಬ ಅಂದರೆ ತುಂಬ ಬೇಜಾರಾಗೋದು. ಒಂದು ಓಕೆ ಸಾರಿ. ಒಂದ್ಸರಿ ಅನಿಸೋದು ತಪ್ಪು ನಿರ್ಧಾರ ತಗೋಬಿಟ್ನೇನೋ. ಓಕೆ, ಜಸ್ಟ್ ಒನ್ ಮಿನಿಟ್, ಹಾಂ ಪ್ಲೀಸ್ ಸಾರಿ. ಓಕೆ, ಒಂದ್ಸರಿ ಅನ್ಸೋದು ಏನೋ ತಪ್ಪು ನಿರ್ಧಾರ ತಗೋಬಿಟ್ನೇನೋ, ಬೇಡಾಗಿತ್ತೇನೋ, ಯಾಕೆ ಬೇಕಿತ್ತು, ಸುಮ್ಮನೆ ಮನೇಲೇ ಇದ್ಕೊಂಡು, ಮನೇಲೇ ಹೆಂಗೋ ಜಾಗ ಇದೆ, ಮನೇಲೇ ಮಿಷನ್ ಹಾಕ್ಕೊಂಡು ಮನೇಲೇ ಇರೋದನ್ನೆಲ್ಲ, ಮನೆ ಹತ್ರನೇ ಮೇಲ್ಗಡೆ ರೋಡ್ ಹತ್ರ ಒಂದು ಚಿಕ್ಕದಾಗಿ ಅಂಗಡಿ ಇದೆ, ಅಲ್ಲೇ ಮಾಡ್ಕೊಂಡಿರೋಣ ಹಂಗೂ ಅನಿಸ್ತಾ ಇತ್ತು. ಒಂದೊಂದು ಸರಿ ಅನಿಸ್ತಾ ಇತ್ತು ಇದು ನನ್ನ ಫ್ಯಾಷನ್, ಅಂದರೆ ನನಗೆ ನಾನು ಹಿಂಗೆ ಇರಬೇಕು ಅಂತ ನಾನು ಚಾಯ್ಸ್ ಮಾಡ್ಕೊಂಡಿರೋಂಥ ಕೆಲಸ ಇದು. ಅಂದರೆ ಅದು ಅಷ್ಟರಲ್ಲೇ ಇರಬಾರ್ದು, ನಾನು ನಾನು ಏನಾದರೂ ಮಾಡಬೇಕು, ನನ್ನದೇ ಆದ ಏನಾದರೂ ಒಂದು ಅಂದ್ರೆ ನನ್ನದೇ ನಾನು ನಾನು ಅನ್ನೋದನ್ನು ಒಂದು ಗುರ್ತಿಸ್ಕೊಳ್ಬೇಕು ಅನ್ನೋದು ಮನಸ್ಸಲ್ಲಿತ್ತು. ಎಲ್ಲರ ಥರ ಅಲ್ಲ ನಾನು, ಅಂದರೆ ನಾನು ಎಲ್ಲದಕ್ಕೂ ರೆಡಿ. ಅಂದರೆ ಇವಾಗ ಯಾವ ಕೆಲಸ ಕೊಟ್ಟರು ಟಣ್ ಅಂತ ಮಾಡಿಬಿಡ್ತೀನಿ. ಆದರೆ ನನಗೆ ಇವತ್ತಿಗೂ ನನ್ನ ಮನಸ್ಸಲ್ಲಿದೆ ಗೊತ್ತು ನನಗೆ, ನಾನು ನಾನು ನಮ್ಮ ಮನೇಲಿ ನಾನು ಮಾಡಲ್ಲ ಅನ್ನೋದು ಒಂದೇ ಒಂದು ಕೆಲಸ ಅಂತ ಹೇಳಿದ್ರೆ ನಮ್ಮ ಮನೇಲಿರೋ ದನದ ಹಾಲು ಕರಿಯಲ್ಲ ನಾನು ಅಷ್ಟೇ. ಅದಾದರೂ ಕರಿತಿದ್ನೇನೋ ಗೊತ್ತಿಲ್ಲ, ಇವತ್ತುವರೆಗೂ ನಂಗೆ ಅದು ಅಂದರೆ ಸ್ವಲ್ಪ ಭಯ. ಅಷ್ಟು ಬಿಟ್ಟರೆ ನಾನು ಮತ್ತೆ ಯಾವ ಕೆಲಸನೂ ಮಾಡಲ್ಲ ಅಂತ ಇಲ್ಲ, ಯಾವ್ದು ಬೇಕಾದರೂ ಮಾಡ್ತೀನಿ, ಯಾವುದೂ ಪ್ರಾಬ್ಲಮ್ ಇಲ್ಲ. ಇವಾಗ ಒಂದು ನನ್ನ ಮೈಂಡಲ್ಲಿ ಏನು ನನ್ನ ನಾನು ಅಂದ್ಕೊಂಡಿರೋದು ಅಂದರೆ, ನಂದು ಹಳೆ ಮದುವೆಗಿಂತ ಮೊದಲು ಏಯ್ಟ್ ಇಯರ್ಸ್ ನಾವು ಒಂದು ಕಡೆ ಕೆಲಸ ಮಾಡ್ತಾಯಿದ್ದೆ. ಅಲ್ಲೆಲ್ಲ ಎಷ್ಟು ಕಷ್ಟ ಅಂದರೆ ನೈಟ್ ಹನ್ನೆರಡು ಗಂಟೆಗೆಲ್ಲ ಏಳ್ಸೋರು, ಇನ್ನೇನು ಮಲಗ್ತೀನಿ ಅನ್ನೋ ಟೈಮಾಗೆಲ್ಲ ಏಳ್ಸಿ ಎಬ್ಬಿಸ್ಬಿಡೋರು. ಎಬ್ಬಿಸ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕಿತ್ತು. ಅದು ಐಸಲ್ಲಿ ಇದ್ದಿದ್ದೆ ನಾನು, ಕೇರಳದಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಾನು ಹೇಳ್ಕೊಳ್ಬಾರ್ದು ಹೇಳ್ಕೊಬೇಕೋ ಗೊತ್ತಿಲ್ಲ, ನನಗೇನೂ ಅನಿಸ್ತಾ ಇಲ್ಲ, ಹೇಳ್ಕೊಬಾರ್ದು ಅಂತೆಲ್ಲ ಏನೂ ಅನಿಸ್ತಾ ಇಲ್ಲ. ನಾನು ಕೇರಳದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಕೇರಳದಲ್ಲಿ ಕೆಲಸ ಮಾಡ್ತಿದ್ದಾಗ ನೈಟಲ್ಲಿ ನನಗೆ ಅಷ್ಟು ಎಷ್ಟೋ ಜನ ಹುಡುಗಿರು ಕೆಲಸ ಮಾಡ್ತಿದ್ರು. ನನ್ನ ಜೊತೆ ಜೊತೇಲಿ ಇದ್ದವರಂತೂ ತುಂಬ ಜನ ಇದ್ದಾರೆ ಲೋಕಲಲ್ಲಿ, ನನ್ನ ಅಕ್ಕಪಕ್ಕದಲ್ಲೆಲ್ಲ ತುಂಬ ಜನ ಇದ್ದಾರೆ. ಅವರು ಅವ್ರವ್ರ ಮದುವೆ ಆಗಿ ಅವರೆಲ್ಲ ಇವಾಗ ಲೈಫಲ್ಲಿ ಸೆಟ್ಲಾಗಿದ್ದಾರೆ. ಅವಾಗೆಲ್ಲ ನೈಟ್ ಎಂಟು ಹನ್ನೆರಡು ಗಂಟೆಗೆಲ್ಲ ಎಬ್ಬಿಸಿ ರಾತ್ರಿ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಕೆಲಸ ಮಾಡಿಸ್ಕೊಳ್ಳೋರು. ನೈಟ್ ಶಿಫ್ಟು, ಡೇ ಶಿಫ್ಟು, ಹೆಂಗೆ ಟಾರ್ಚರ್ ಅನಿಸ್ತಾಯಿತ್ತು ಅಂದರೆ ನನ್ನ ಮೈಂಡಲ್ಲಿ ಹೆಂಗೆ, ಏ ಬಿಡು, ಇನ್ನು ಮದುವೆ ಆಗಿ ಹೋದ್ಮೇಲೆ ಇನ್ನೂ ಒಂದು ಲೈಫ್ ಇದೆ, ಖುಷಿಯಾಗಿರೋಣ, ಆ ಥರ ಲೈಫ್ ಅಂದು. ಆ ಮದುವೆ ಆದ ತಕ್ಷಣ ಇನ್ನೊಂದು ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಯಿತು, ಕೊರೋನಾ ಬಂತು, ಅದು ಇದು ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್. ಆ ದಿಯನಂತೂ ಕರೆಕ್ಟಾಗಿ ನಂಗೆ ನೋಡ್ಕೊಳ್ಳೋಕ್ಕೆ ಆಗಲಿಲ್ಲ ನಿಜ ಹೇಳಬೇಕು ಅಂದರೆ. ಅವಳು ನಮ್ಮ ಅತ್ತೆ ಹತ್ರ ಬೆಳೆದವಳೆ, ಅದು ಬಿಟ್ಟರೆ ನಮ್ಮ ಅಕ್ಕ ಎರಡನೇ ಅಕ್ಕ ಇದ್ದಾಳಲ್ಲ, ಅವಳ ಹತ್ರನೇ ಅವಳು ಬೆಳೆದಿರೋದು. ಒಂದು ವರ್ಷ ಅಷ್ಟು ಚಿಕ್ಕ ಮಗುನ ಅವಳು ಒಂದು ವರ್ಷ ಫುಲ್ ಅವರೇ ಬೆಳೆಸಿರೋದು. ಅವ್ರ ಗಂಡ ಹೆಂಡ್ತಿ ನಾನು ಯಾವತ್ತೂ ಮರೆಯಂಗಿಲ್ಲ. ಒಂದು ವರ್ಷದ ಒಳಗಡೆ ಅವಳು ಅವಳೇ ನೋಡ್ಕೊಂಡಿದ್ದಾಳೆ. ಆ ಟೈಮಲ್ಲಿ ನಾವು ನೋಡ್ಕೊಬೇಕಿತ್ತು ನಿಜ ಅಂತ ಹೇಳಿದ್ರೆ, ಬಟ್ ಅವಳೇ ನೋಡ್ಕೊಂಡಿದ್ದಾಳೆ ಆ ಟೈಮಲ್ಲಿ. ಅವಳೇ ಇವತ್ತಿಗೂ.
ಸಾರಿ, ಹಸ್ಬೆಂಡ್ ಕಾಲ್ ಬಂತು, ಅದಕ್ಕೋಸ್ಕರ ಸ್ಟಾಪ್ ಮಾಡಿದೆ. ಓಕೆ, ಅವ್ರದ್ದು ಮಾತ್ರ ನಾನು ಯಾವತ್ತೂ ಲೈಫಲ್ಲಿ ಮರೆಯುತ್ತಿರಲ್ಲ. ಅದೇ ಥರ ನಮ್ಮ ಅತ್ತೆನೂ ಅಷ್ಟೇ. ಅತ್ತೆ ಮಾವ ಅಂತೂ ದಿಯನ ಅವ್ರ ಜೀವಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾರೆ. ಅವರೂ ಅಷ್ಟೇ ಸಾಕಿದ್ದಾರೆ, ಆಯಿತಾ. ಅವರಿಬ್ಬರನ್ನೂ ಯಾವತ್ತೂ ಅವಳ ಇದರಲ್ಲಿ ಯಾವತ್ತೂ ಅವರನ್ನು ಬಿಟ್ಕೊಡೋಕ್ಕಾಗಲ್ಲ, ಆಯಿತಾ. ಅವರಿಗೂ ಅಷ್ಟೇ, ಅವಳ ಅಜ್ಜ ಅಂದರೆ, ಅವಳ ಅಪ್ಪ ಅಂದರೆ ಆಯಿತು, ಅವ್ರ ಜೀವ. ಏನು ಬೇಕಾದ್ರೆ ಏನಾರು ಒಂದಿನ ನೈಟ್ ನಾನು ಹೇಳ್ತಾ ಇದ್ದೆ, ನೀ ನನ್ನ ಹಚ್ಕೊಳ್ಳೋದು ಬಿಟ್ಕೊಂಡು ಅವ್ರನ್ನೆಲ್ಲ ಹಚ್ಕೊಬಿಟ್ಟಿದ್ಯಾ, ನೀನು ನನ್ನ ಮರ್ತು ಬಿಟ್ಟಿದ್ಯಾ, ನನ್ನ ಇದಿಲ್ಲ ಅಂತ ಹೇಳಿದ್ರೆ ಅವಳು ಹೇಳ್ತಾಳೆ, ಸರಿ ಮಮ್ಮಿ, ನಾ ಯಾರ ಕೈ ಯಾರ ಕೈಲೂ ಮಾತಾಡೋದಿಲ್ಲ ಮಮ್ಮಿ ಇನ್ಮೇಲೆ, ಆದರೆ ನಾ ಅಪ್ಪನ ಕೈಲಿ ಮಾತ್ರ ಮಾತಾಡ್ತೆ ಮಮ್ಮಿ. ಎಷ್ಟು ಅತ್ತಿದ್ದಾಳಂದರೆ ನನ್ಗೆ ಇವತ್ತಿಗೂ ಅದು ಅನಿಸುತ್ತೆ. ಒಬ್ಬೊಬ್ಬರು ಮೈಂಡ್ಸೆಟ್ ಹೆಂಗಿರುತ್ತೆ ನೋಡಿ ಮಕ್ಕಳದೆಲ್ಲ. ಅವಳು ಹೇಳ್ತಾಳೆ, ಅಪ್ಪ ನಂಗೆ ಇಷ್ಟ ಆಗಿರೋದು ಎಲ್ಲನೂ ತಂದು ಕೊಡ್ತಾನೆ, ನಾನು ಅವನ ಹತ್ರ ಮಾತ್ರ ಮಾತಾಡ್ತೇನೆ ಮಮ್ಮಿ ಅನ್ನೋಳು. ಹಂಗೆ ಒಬ್ಬೊಬ್ಬರ ಮೈಂಡ್ಸೆಟ್. ಅದಷ್ಟ್ರ ಮಧ್ಯದಲ್ಲಿ ನನ್ನ ಮಗಳು ಹೆಂಗೆ ನನ್ನ ಜೊತೆ ಜೊತೆಲೇ ಇದ್ಲೋ ಅದೇ ಥರನೇ ಅದೇ ಅದೇ ಹೋಪಲ್ಲಿ ನನ್ನ ಆಸೆನೂ ಬಿಡಬಾರ್ದು. ನಾನೀಗೊಂದು ನಾನೀಗೇನೋ ಒಂದು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮದುವೆ ಆಗಿ ಒಂದು ಟೂ ಇಯರ್ ಇದ್ದಾಗ ನಾನು ಬ್ಯೂಟಿಷನ್ ಕಲ್ತಿರೋದು. ಬ್ಯೂಟಿಷನ್ ಕಲ್ತಾದಮೇಲೆ ಒಂದು ಕಡೆ ವರ್ಕ್ ಮಾಡಿದೆ. ನೆಕ್ಸ್ಟ್ ಊರಲ್ಲಿ ಅಂಗಡಿ ಹಾಕಿದೆ, ಅದು ಆಯಿತು. ಆಮೇಲೆ ಇವ್ರಿಗೆ ಆಕ್ಸಿಡೆಂಟ್ ಆಯಿತು, ಅದು ಇದು ಅಂತ ಎಲ್ಲ ಕಿರಿಕಿರಿನೇ ಬಿಟ್ಟರೆ ಯಾವುದು ನೆಮ್ಮದಿ ಜೀವನ ಇರಲಿಲ್ಲ. ಅದೇ ಇನ್ಮೇಲಾದರೂ ನನ್ನ ನನಗೋಸ್ಕರ ನನ್ನ ಐಡೆಂಟಿಟಿ Ramya, Ramya ಸಲೂನ್, Ramya Diya ಅಂತ ಇಟ್ಟಿದ್ದೀನಿ ಸಲೂನ್ ನೇಮು. ಅದ್ರದ್ದೊಂದು ಇದರಲ್ಲಿ ಈಗ ಯೂಟ್ಯೂಬ್ ಬೇರೆ ಸ್ಟಾರ್ಟ್ ಮಾಡಿದ್ದೀನಿ, ಅದ್ರಲ್ಲಿ ನನ್ನ ಐಡೆಂಟಿಟಿ ನಾನು ಏನು ಅನ್ನೋದನ್ನು ಪ್ರೂವ್ ಮಾಡ್ಕೊಳ್ಬೇಕು ಅನ್ನೋದೊಂದು ಮೈಂಡ್ಸೆಟ್ ಇತ್ತು. ಓಕೆ, ಇದೊಂದು ರೀಸನ್ಗೋಸ್ಕರ ನಾನು ಓಕೆ ಏನೋ ಮಾಡೋಣ, ಕಷ್ಟ ಆದ್ರೂ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಮುಂದಾಗಿದ್ದು. ಆದರೂ ಭಯ ಇತ್ತು, ಫಿಫ್ಟಿ ಫಿಫ್ಟಿ ಇತ್ತು, ಬೇಕಾ ಬೇಡವಾ ಅನ್ನೋದು ತುಂಬಾ ಇತ್ತು. ದೇವರು ಓಕೆ ನೀನು ಮಾಡು ಅನ್ನೋ ಥರ ಒಂದು ಸೂಚನೆ ಕೊಟ್ಟಾದಮೇಲೆ ಓಕೆ, ಒಂದು ಧೈರ್ಯ, ಒಂದು ಹೋಪ್, ಮಾಡೋಣ. ಈ ಗ್ಯಾಪಲ್ಲಿ ನನ್ನ ಸಪೋರ್ಟಿಗೆ ನಿಂತಿರೋದು ನಮ್ಮ ಅತ್ತಿಗೆ, ನಾನು ಯಾವತ್ತೂ ಮರಿಬಾರ್ದು. ಅವಳು ಹೆಂಗೆ ಹೇಳೋಳು ಅಂತ, ಅವ್ರು ಹೆಂಗೆ ಹೇಳೋರು ಅಂತ ಹೇಳಿದ್ರೆ, ಮಾಡು, ಸ್ಟಾರ್ಟ್ ಮಾಡು. ಈ ಪ್ರತಿ ಸರಿನೂ ನೈಟ್ ಎರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಒಂದೊಂದು ಟೈಮ್ ಅಷ್ಟೊತ್ತವರೆಗೂ ನಾನು ಕಾಯಬೇಕಿತ್ತು ಅಣ್ಣನ ಕೆಲಸಕ್ಕೆ, ಮಾಡಿಕೊಡು ಮಾಡಿಕೊಡು. ಅವನ್ನ ನಾನು ಅವನಿಗೂ ತಪ್ಪು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅವ್ನ ಕೆಲಸ ಇರುತ್ತೆ, ಅವ್ನ ಕೆಲ್ಸದ ಮಧ್ಯದಲ್ಲಿ ನಾನು ಮಾಡಿಕೊಡು ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನೈಟ್ ಹುಡುಗರು ಎಲ್ಲ ಸಿಗೋದು ಕೆಲಸಕ್ಕೆ, ಡೇದಲ್ಲಿ ಬೇರೆ ಕಡೆ ಕೆಲ್ಸಕ್ಕೆ ಹೋದರು ನೈಟ್ ಹುಡುಗರು ಬರೋದು, ನೈಟ್ ಅವ್ನ ಕೆಲ್ಸಕ್ಕೆ ಬರೋದು, ನೈಟ್ ಹುಡುಗರು ಬರೋದು. ಅವಾಗ ಆ ಕೆಲಸನ ಅವ್ನ ಕೆಲಸ ಬಿಟ್ಕೊಂಡು ನನ್ನ ಕೆಲಸ ಮಾಡಿಕೊಡು ಅಂತ ಹೇಳಿದ್ರೆ ಆಗಲ್ಲ. ಯಾಕಂದ್ರೆ ಅವನು ಅದೇ ಅವ್ನ ಜೀವನನೇ ಅದು. ಇವಾಗ ಮನೆ ಕಟ್ಕೊಂಡಿದ್ದಾನೆ, ಮಕ್ಕಳು ಇಬ್ಬರನ್ನೂ ಸ್ಕೂಲ್ಗೆ ಹಾಕ್ಕೊಂಡಿದ್ದಾರೆ, ಅವ್ರ ಫೀಸು, ಅವ್ರದ್ದೇ ಆದ ಜೀವನ, ಅವನದಿದು ಬಾಡಿಗೆ ತುಂಬಬೇಕು, ಅವ್ರ ಜೀವನ ನಡಿಬೇಕು. ಇವಾಗ ದಾದಾ ಇಲ್ಲ ಅನ್ನೋದ್ರಿಂದ ಎಲ್ಲನೂ ಅವನೇ ನೋಡ್ಕೊಬೇಕು.
ಅವನಿದ್ರೆ ನಾವು ಜಾಸ್ತಿ ಅವ್ನಿಗೆ ಪ್ರೆಷರ್ ಹಾಕೋಕ್ಕೂ ಆಗಲ್ಲ. ಆದ್ರೂ ಅಂಥ ಟೈಮಲ್ಲೂ ನನ್ನ ಜೊತೇಲಿ ನಿಂತಿದ್ದಾನೆ ಅವನು, ನಾನು ಮರಿಬಾರ್ದು. ಸಾರಿ, ನಂಗೆ ವಾಯ್ಸ್ ಓವರ್ ಕೊಡುವಾಗ ಅಳು ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಬಟ್ ನನ್ನ ಹತ್ರ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಓಕೆ, ಈ ಟೈಮ್ನಲ್ಲಿ ನಮ್ಮ ದಾದನೂ ನೆನಪಾಗ್ತಾನೆ. ಓಕೆ ಓಕೆ ಇಷ್ಟು ದಿನ ಅವ್ನು ಕೆಲಸ ಮಾಡಿಕೊಟ್ಟ. ಪ್ರತಿ ಸರಿ ಅವ್ನ ಅಂಗಡಿಗೆ ಬಂದಾಗಲೂ ನನ್ನ ಮೈಂಡ್ಸೆಟ್ ಹೆಂಗಿರುತ್ತೆ, ಹೆಂಗಿದೆಯೋ ಹಂಗೆ ಓಪನ್ ಮಾಡೋಣ, ಹೆಂಗಿದೆಯೋ ಅಷ್ಟರಲ್ಲೇ ಕೆಲಸ ಮಾಡೋಣ, ಆ ಥರ ಇರುತ್ತೆ. ಬಟ್ ಅವ್ನು ಪ್ರತಿ ಸರಿ ಬಂದಾಗಲೂ ಅಂಗಡಿಗೆ ಬಂದಾಗಲೂ ಅವ್ನು ಹೇಳೋದು ಇದಲ್ಲ ಇದಲ್ಲ, ಇದು ಮಾಡಿಸ್ಬೇಕು ಇದು ಮಾಡಿಸ್ಬೇಕು, ಹಿಂಗೆ ಮಾಡಿಸ್ಬೇಕು ಅಷ್ಟೇ. ನಮ್ಮ ಅತ್ತಿಗೆ ನಾನು ಹೇಳೋದು ಹೆಂಗಿದೆಯೋ ಹಂಗೆ ಓಪನ್ ಮಾಡಲಿ ಫಸ್ಟ್ ಅವಳು, ಸೀಸನ್ ಇದೆ, ಸೀಸನ್ ಬಿಟ್ಕೊಳ್ಳೋದು ಬೇಡ, ಓಪನ್ ಮಾಡಲಿ ಅವಳು ಅಂತಲೇ ಅತ್ತಿಗೆ ಹೇಳ್ತಾರೆ. ಆದರೆ ಅವ್ನು ಕೇಳಲ್ಲ, ಇಲ್ಲ ಈಗ ನಾ ಬೋರ್ಡ್ ಹಂಗೆ ಮಾಡಿದ್ದೀನಿ ಅಂದಮೇಲೆ ಒಳಗಡೆನೂ ಹಿಂಗೆ ಮಾಡಬೇಕು, ಇಷ್ಟೇ ಮಾಡಬೇಕು, ಇಲ್ಲಿ ಗ್ಲಾಸ್ ಹಾಕಬೇಕು, ಇಲ್ಲಿ ಮ್ಯಾಟ್ ಹಾಕಬೇಕು, ಅದನ್ನೇ ಹೇಳ್ತಾ ಇರ್ತಾನೆ ಪ್ರತಿ ಸಲ. ಇವತ್ತಿಗೂ ನಾನು ಸೆವೆಂಟಿ ಪರ್ಸೆಂಟ್ ಏನು ಕೆಲಸ ಮುಗ್ದಿದೆ ಅಂತ ಹೇಳಿದ್ದೀನೋ, ಇನ್ನು ತರ್ಟಿ ಪರ್ಸೆಂಟ್ ಆಗಿಲ್ವೋ ಅದು ಅವನೇ ಮಾಡಿಕೊಡ್ಬೇಕು. ಯಾಕಂದರೆ ಎಲ್ಲನೂ ರೆಡಿ ಇದೆ, ಬಟ್ ಅವ್ನಿಗೆ ಹೇಳೋದು ಇಲ್ಲ, ಇವಾಗ ಒಂದು ಪಾರ್ಲರ್ ಸಲೂನ್ ಚೇರ್ ಆದರೂ ನನ್ನ ಹತ್ರ ಇದೆ ಆಲ್ರೆಡಿ, ಬಟ್ ಅವನಿಗೆ ಅದು ಇಷ್ಟ ಇಲ್ಲ. ಇಲ್ಲ ನೀ ಮಾಡ್ತೀಯಾ, ಇನ್ನೂ ಚೆನ್ನಾಗಿ ಮಾಡು, ಇನ್ನೂ ಚೆನ್ನಾಗಿ ಮಾಡೋ ಥರ ಮಾಡ್ಕೊ ಅಂತೇಳಿ ಇವಾಗಲೂ ಅದನ್ನು ಚೇರ್ನು ಕೂಡ ಆರ್ಡ್ರ್ ಹಾಕ್ಸಿದ್ದಾನೆ. ನಿಜ ಇವು ಇಷ್ಟು ಎಷ್ಟು ಕೆಲಸ ಆಯಿತು ಅಂತ ಹೇಳಿದ್ರೆ ನಾನು ಇವತ್ತವರೆಗೂ ಒಂದು ರೂಪಾಯಿ ಅವನಿಗೆ ಕೊಟ್ಟಿಲ್ಲ. ಇವಾಗ ಬ್ಯಾನರ್ ಕೆಲಸ ಆಗಲಿ ಅಥವಾ ಒಳಗಡೆ ಇನ್ನೇನೋ ಕೆಲಸ ಆಗಲಿ, ಡೈಲಿ ಓಡಾಡೋದು, ಇನ್ನು ಊಟಕ್ಕೆ ಅವ್ರ ಕೆಲ್ಸಕ್ಕೆ ಬಂದವ್ರದ್ದು ಊಟದಾಗಲಿ ಪ್ರತಿಯೊಂದನ್ನು ಅವನೇ ಕೊಟ್ಟಿರೋದು. ನಾನು ಒಂದು ರೂಪಾಯಿನೂ ಕೊಟ್ಟಿಲ್ಲ. ನಾನು ಕೊಟ್ಟಿರೋದಂದರೆ ಒಬ್ನಿಗೆ ಒಂದು ದಿನಕ್ಕೆ ಒಬ್ಬನು ಇದ್ದಾನೆ ಅವನ ಜೊತೆಗೆ ವರ್ಕ್ ಮಾಡೋನು, ಅವನು ಒಬ್ಬನು ಐದುನೂರು ರೂಪಾಯಿ ತೊಗೊಂಡಿದ್ದಾನೆ ಅಷ್ಟೇ. ಅದು ಬಿಟ್ಟರೆ ನಾನು ಇವತ್ತವರೆಗೂ ಒಂದು ರೂಪಾಯಿ ಅಂತ ಅವ್ರಿಗೆ ಖರ್ಚು ಮಾಡಿಲ್ಲ. ಅಷ್ಟೆಲ್ಲ ಕೆಲಸ ಮಾಡಿಕೊಟ್ರು ಅವ್ನು ಒಂದು ರೂಪಾಯಿನೂ ತೊಗೊಂಡಿಲ್ಲ. ಹೊರಗಡೆ ಬೋರ್ಡ್ ಆಯಿತು, ಇಲ್ಲಿ ಪಾರ್ಟಿಷನ್ ಆಯಿತು, ಆಮೇಲೆ ಇನ್ನೂ ಇನ್ನೂ ಒಂದು ತರ್ಟಿ ಪರ್ಸೆಂಟ್ ಕೆಲಸ ಇದೆ, ಅವನು ಅದೆಲ್ಲ ರೆಡಿ ಇದೆ, ಬಟ್ ಬಂದು ಮಾಡಿಕೊಡ್ಬೇಕು ಇವತ್ತೇ ನಾಳೆ ಅಂತ ಇದ್ದಾನೆ. ಅವನಿಗೂ ಹೇಳೋಕ್ಕಾಗಲ್ಲ. ಅದೇ ಒಂದು ಟೈಮಲ್ಲಿ ಖುಷಿ ಅನಿಸುತ್ತೆ, ಏನೋ ಏನೋ ಒಂದು ಸಿಂಪಲಾಗಿ ಇರಲಿ ಬಿಡು ಅನ್ನೋ ಥರ ಮಾಡ್ಕೊಳಕ್ಕೆ ಬಂದಿದ್ದೆ, ಬಟ್ ಇನ್ನೂ ಚೆನ್ನಾಗಿ ಮಾಡಿಕೊಟ್ಟಿದ್ದಾನೆ, ಒಂಥರ ಖುಷಿ ಇದೆ. ಜೊತೆಗಿರ್ಬೇಕಷ್ಟೇ, ಯಾರಾದರೂ ಏನು ದುಡ್ಡು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ಸಪೋರ್ಟಿವ್ ಆಗಿರ್ಬೇಕಷ್ಟೇ. ಅಳು ಬರ್ತಾ ಇತ್ತು, ಸ್ವಲ್ಪ ಖುಷಿಗೂ ಈ ಥರ ಆಗ್ತಾ ಇರ್ಬೋದು. ಯಾಕಂತ ಹೇಳಿದ್ರೆ ಎಷ್ಟು ತ್ರೀ ಮಂತ್ಸಿಂದ ನಾನು ತುಂಬ ತುಂಬ ಓಡಾಡಿದ್ದೀನಿ. ತುಂಬ ಅಂದರೆ ಎಷ್ಟು ನೈಟೆಲ್ಲ ಒಬ್ಬೊಬ್ಬಳೇ ಓಡಾಡಿದ್ದೀನಿ. ಆಟೋಗಂತೂ ಎಷ್ಟು ಅಮೌಂಟ್ ವೇಸ್ಟ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಒಂದು ಇದಿರುತ್ತಲ್ಲ, ಯಾರ್ದೋ ಬೈಕ್ ಹತ್ತಿ ಹೋಗ್ಬಾರ್ದು, ಅದು ಒಂದು ಸೇಫ್ಟಿಗೋಸ್ಕರನೂ ಇರ್ತದೆ. ಒಬ್ಬೊಬ್ರು ಹೇಳೋದು, ಊರಲ್ಲಿ ಈಗ ಒಂದು ಸ್ವಲ್ಪ ಹಳ್ಳೀಲಿ ಇದ್ದೀವಿ ಅಂತ ಹೇಳಿದ್ಮೇಲೆ ಒಬ್ರು ಯಾರೋ ಇದ್ದಾರೆ ನಮ್ಮ ಊರವರು, ಅವ್ರ ಬೈಕ್ ಹತ್ತೋಗೋಣ, ಹಂಗೆಲ್ಲ ಸರಿ ಆಗಲ್ಲ ಅದು.
ಅದಕ್ಕೆ ಆಟೋಗೆ ಹಾಕಿದ್ದೀನಿ ಅಮೌಂಟು, ಇಷ್ಟೊಂದು ಎಷ್ಟೊಂದು ಹಾಕಿದ್ದೀನಿ. ಇಲ್ಲಿ ಪಾರ್ಟಿಷನ್ಗಾದರೂ ಅತ್ತಿಗೆನೂ ಯಾವತ್ತೂ ನಾನು ಮರೆಯೋಂಗಿಲ್ಲ. ಯಾಕಂದರೆ ಇವತ್ತಿಗೂ ನನಗೆ ಇನ್ನೂ ನಾನು ಪೂಜೆ ಮಾಡಿಲ್ಲ. ಅವ್ರು ಊರಿಗೆ ಹೋಗಿದ್ದರು, ಪೂಜೆ ಮಾಡ್ಸೋಣ ಅಂದ್ಕೊಂಡೆ ನಾನು. ಆದರೆ ಅವ್ರು ಹೇಳಿದರು ಪೂಜೆ ಮಾಡು ನೀನು ಸಂಡೇ ಅಂತ ಹೇಳಿ. ಆದರೆ ನಂಗೆ ಇಷ್ಟ ಇರಲಿಲ್ಲ. ಅವ್ರು ಬರಲಿ ಅಂತ ಕಾಯ್ತಾ ಇದ್ದೆ. ಅವ್ರು ಇವತ್ತು ಬಂದಿದ್ದಾರೆ, ಈಗ ಸಂಡೇ ಆದರೂ ಪೂಜೆ ಮಾಡಬೇಕು ಅಂಗಡಿನ. ಇನ್ನು ನಮ್ಮ ಮಾವನೂ ಅಷ್ಟೇ, ಅವರು ಇಲ್ಲ, ಅವರು ಶಬರಿಮಲೆ ಹೋಗಿದ್ದಾರೆ. ನಂಗೆ ಅವರು ಬರಬೇಕಿತ್ತು. ಅವರು ಇದ್ದರೆ ಒಂದೇನೋ ನಮ್ಮ ತಂದೆ ಜಾಗದಲ್ಲಿ ಇದ್ದಾರಲ್ಲ ಅನ್ನೋದೊಂದು. ಸಾರಿ, ದಾದನ್ ತುಂಬ ನೆನಪಾಗ್ತಾ ಇದೆ ನನಗೆ. ಓಕೆ, ಅದೇ ತಂದೆ ಜಾಗದಲ್ಲಿ ಇದ್ದಾರಲ್ಲ ಅನ್ನೋದೊಂದು ಖುಷಿ ಆಗತ್ತೆ. ನಮ್ಮ ತಂದೆಯವರು ಅಷ್ಟೇ ನನ್ನ ಹತ್ರ ಅಷ್ಟು ಕ್ಲೋಸಾಗಿ ಇರಲಿಲ್ಲ. ಇವರು ಚೆನ್ನಾಗಿದ್ದಾರೆ, ನನಗಿಷ್ಟ ನಮ್ಮ ಮಾವ ಅಂತ ಹೇಳಿದ್ರೆ. ಅದಕ್ಕೆ ಅವರೂ ಬರಲಿ, ಅವರೂ ಬರ್ತಾ ಇದ್ದಾರೆ ಇವತ್ತು. ಅವರು ಬರಲಿ, ಬಂದಾಗ ಒಂದು ಚಿಕ್ಕದಾಗಿ ಒಂದು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಚೆನ್ನಾಗಿದೆ ಇವಾಗ ಸ್ಟಾರ್ಟಿಂಗ್ ಅಲ್ವಾ ಬಿಸ್ನೆಸ್ಸು. ಇಲ್ಲಿ ಸ್ವಲ್ಪ ಸಿಟಿ ಥರ ಫೀಲ್ ಆಗೋದ್ರಿಂದ ಜನನೂ ಬರ್ತಾ ಇದ್ದಾರೆ. ಅದಕ್ಕೆ ಇವಾಗ ನೋಡೋಣ ನೆಕ್ಸ್ಟ್ ಹೆಂಗಾಗತ್ತೆ, ಫ್ಯೂಚರ್ ಹೆಂಗೆ ಹೋಗುತ್ತೆ ಅಂತ. ಇವನು ಇವನ ಬಗ್ಗೆ ಹೇಳೋದಿದ್ರೆ ಎಷ್ಟು ಒಳ್ಳೆಯವನು ಅಷ್ಟೇ ಕೆಟ್ಟವ ನೀನು, ಆಯಿತಾ. ನಾನು ಒಂದು ಕೆಲಸ ಮಾಡಿಸ್ಕೊಳ್ಬೇಕು ಅನ್ನೋದಿದ್ರೆ, ಈಗ ಒಂದು ಬ್ಯಾನರ್ ಮಾಡ್ಕೊಬೇಕು ಅಂದರೆ ಬೆಳಗ್ಗಿಂದ ಅವನ ಪಕ್ಕ ಕೂತ್ಕೊಂಡು ಮಾಡ್ಕೊಡ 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 ಅಂತ ಹೇಳಿ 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 ಅವನ ಹತ್ರ ಕೆಲಸ ಮಾಡಿಸ್ಕೊತ ಇದ್ದೆ ನಾನು. ಎಷ್ಟೊಂದು ಕೆಲಸ ಅವ್ನು ಹಂಗೆ ಮಾಡಿಕೊಟ್ಟಿರೋದು. ಬಟ್ ಹೇಳಬೇಕು ಅಂದರೆ ಇವತ್ತಿಗೆ ಒಂದು ರೂಪಾಯಿನೂ ನನ್ನ ಹತ್ರ ತೊಗೊಂಡಿಲ್ಲ. ಮೇನ್ ಇವರಿದ್ದ ಇವರೇ ರೀಸನ್ನು ಅಂಗಡಿ ಮಾಡೋಕ್ಕೂ. ಧೈರ್ಯ ಇರಲಿಲ್ಲ ನನಗೆ. ಇವಾಗೇನು ನನ್ನ ಹಸ್ಬೆಂಡ್ ಬಗ್ಗೆ ಮಾತಾಡಬೇಕು ಅನ್ನೋ ಥರ ಇದ್ದರೆ, ಹಸ್ಬೆಂಡ್ ಅವ್ರು ಇರೋದು ಬೆಂಗಳೂರಲ್ಲಿ, ಅವ್ರ ಕೆಲಸ ಬಿಟ್ಕೊಂಡು ಅವರು ಅವ್ರದ್ದು ಅಂದರೆ ಹೇಳೋದಂದರೆ ಅವ್ರು ಇವಾಗ ಆ್ಯಕ್ಸಿಡೆಂಟ್ ಆಗಿತ್ತು, ಆಮೇಲೆ ಕೊರೋನಾ ಆಯಿತು, ಅದು ಇದು ಪ್ರಾಬ್ಲಮಿಂದ ಅವರು ಜಾಬ್ ಇಲ್ಲದೇ ಮನೇಲಿದ್ದರು. ಅಂಥ ಪರಿಸ್ಥಿತಿಲಿ ಇವಾಗ ಏನೋ ಒಂದು ಜಾಬ್ ಇದೆ, ಅವ್ರ ಹತ್ರನೇ ಬಂದು ನೀವೇ ಮಾಡಿ ನೀವೇ ಮಾಡಿಕೊಡಿ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲ ನಾನೇ ಮಾಡ್ತೀನಿ ಅಂತ ಮುಂದಾದೆ. ಯಾರ್ದೂ ಸಪೋರ್ಟ್ ಬೇಡ ಅಂತ ಇದ್ದೆ, ಬಟ್ ಆಗಲ್ಲ, ಸಪೋರ್ಟ್ ಬೇಕೇ ಬೇಕಾಗತ್ತೆ. ಅದರಲ್ಲಿ ಮೇನಾಗಿ ನನ್ನ ಜೊತೆ ನಿಂತಿರೋದು ನಮ್ಮ ಅತ್ತಿಗೆ ಮತ್ತು ಅಣ್ಣ. ಮೇನ್ ಅತ್ತಿಗೆ, ಅತ್ತಿಗೆ ಬಗ್ಗೆನೇ ಹೇಳ್ತೀನಿ ನಾನು ಜಾಸ್ತಿ ಅಂದರೆ ಅತ್ತಿಗೆನೇ, ಆಯಿತಾ. ನೆಕ್ಸ್ಟ್ ಏನು ಹೇಳೋದು, ಓಕೆ ಅಂಗಡಿ ಮಾಡಿದ್ದೀನಿ. ನೆಕ್ಸ್ಟ್ ಇದೇ ಊರಲ್ಲಿ, ನಮ್ಮ ತಾಯಿ ಊರಲ್ಲೇ ಮಾಡಿದ್ದೀನಿ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮನೆಗೆ ಇಲ್ಲಿಗೆ.
ಸಾರಿ, ನಾನು ಯಾವತ್ತೂ ಇವತ್ತರೆಗೂ ವ್ಲಾಗಲ್ಲಿ ಅತ್ತಿಲ್ಲ, ಬಟ್ ನನಗೆ ಅಳು ಬಂತು, ತುಂಬ ಅಂದರೆ ತುಂಬ ಅಳು ಬಂತು. ಮತ್ತಿನ್ನೇನು ಹೇಳೋಣ, ಅಷ್ಟೇ. ಒಂದು ಹೋಪ್ ಇದೆ ಅಂದರೆ ನನ್ನ ನಾನೇನು ಅನ್ನೋದನ್ನು ನಾನು ಪ್ರೂವ್ ಮಾಡ್ಕೊಳ್ಬೇಕಂದ್ರೆ ನಂದೊಂದು ಫ್ಯಾಷನ್ ಇದು, ನಾನು ಹಿಂಗೆ ಇರಬೇಕು, ಹಿಂಗೆ ಬದುಕಬೇಕು ಅನ್ನೋದೊಂದು ಫ್ಯಾಷನ್ ಇದೆ. ತುಂಬ ರಿಚ್ಚಾಗಿ ಬದುಕೋ ಥರ ಇಲ್ಲ, ಬಟ್ ಸ್ವಲ್ಪ ಸ್ಟೈಲಿಶ್ ಆಗಿರೋಣ, ನನ್ನ ನನಗೆ ಬರುವಂಥ ನನಗೇನು ಕ್ರೇಜ್ ಇದೆಯೋ ಅದನ್ನು ಸ್ವಲ್ಪ ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಥರ ಇತ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಪ್ಲೀಸ್ ಯಾವುದೇ ಮೇಕಪ್ ಆರ್ಡರು ಅಥವಾ ಮೆಹಂದಿ ಯಾವುದೇ ಎನಿ ಇದ್ರೂ ಹೇಳಿ ನನಗೆ, ನಂಗೆ ಮೆಸೇಜ್ ಹಾಕಿ, ನಾನು ಖಂಡಿತ ಮಾಡಿಕೊಡ್ತೀನಿ. ಇಷ್ಟ ಆಗುತ್ತೆ ನಿಮಗೆ, ಇಷ್ಟ ಆಗುತ್ತೆ ನೋಡಿ ಬೇಕಿದ್ರೆ. ಓಕೆ, ಇದಾಗಿತ್ತು. ಅದೇ ಹೇಳಿದ್ನಲ್ಲ, ಅಂಗಡಿ ಮಾಡಿದ್ದೀನಿ, ಇವಾಗ ಪೂಜೆ ಮಾಡಬೇಕು. ಪೂಜೆ ವಿಡಿಯೋಸು ಹಾಕ್ತೀನಿ ನಾನು, ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ವಿಡಿಯೋಸು ಹಾಕ್ತೀನಿ. ಇದು ಹಾಕೋಣ ಈ ವಿಡಿಯೋ ಅಂತ. ಇದು ಅಂಗಡಿದೇನು ವ್ಲಾಗ್ ಏನು ಮಾಡಿ ಹಾಕಿಲ್ಲ, ಅವ್ರು ಏನು ಪ್ರೊಸೆಸ್ ಕೆಲಸ ಮಾಡ್ತಾಯಿದ್ರು ಅದರದ್ದಷ್ಟೇ ಆ್ಯಡ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಷ್ಟೇ. ಫುಲ್ ವಿಡಿಯೋ ಅಂಗಡಿದು ವಿಡಿಯೋ ಮಾಡ್ತೀನಿ ನಾನು. ಓಕೆ, ನಿಮಗೆಲ್ಲರಿಗೂ ಇದು ಇಷ್ಟ ಆಗಿತ್ತು ಅಂದ್ಕೊಳ್ತೀನಿ. ಪ್ಲೀಸ್ ನಾನೇನಾದ್ರು ಕಣ್ಣೀರು ಹಾಕಿರೋದು ನಿಮ್ಗೇನಾದ್ರು ಇಷ್ಟ ಆಗಿಲ್ಲ ಅಂತ ಅನ್ಸಿದ್ರೆ ಇಗ್ನೋರ್ ಮಾಡಿ ಪ್ಲೀಸ್. ಏನೂ ಎಡಿಟ್ ಏನು ಮಾಡೋಕ್ಕೆ ಹೋಗಲ್ಲ, ನನಗೆ ಎಡಿಟ್ ಮಾಡುವಂಥ ಇಂಟ್ರೆಸ್ಟೂ ಇಲ್ಲ ಇವಾಗ. ವಾಯ್ಸ್ ಓವರ್ ಏನು ಎಡಿಟ್ ಮಾಡಲ್ಲ, ಹೇಗಿದೆಯೋ ಹಾಗೆ ಹಾಕ್ಬಿಡ್ತೀನಿ. ಓಕೆ, ನೆಕ್ಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ, ನನಗೂ ಹೋಪ್ ಇದೆ. ನಾನು ಯಾವತ್ತೂ ಕಳ್ಕೊಳ್ಳಲ್ಲ, ಯಾಕಂದರೆ ನಾನು ಯಾವತ್ತೂ ಸ್ಟ್ರಾಂಗ್ ಆಗಿರ್ತೀನಿ. ನಂಗೆ ಮೊದಲಿಂದನೂ ನಂಗೆ ಅದು ಅದು ರೂಢಿಯಾಗಿಬಿಟ್ಟಿದೆ ನನಗೆ, ಅದೊಂಥರ ಸ್ಟ್ರಾಂಗ್ ಆಗಿರ್ತೀನಿ ನಾನು. ಆದರೆ ಒಂದೊಂದು ಟೈಮಲ್ಲಿ ಮಾತ್ರ ಆಗಲ್ಲ, ಕಳ್ಕೊಂಡ್ಬಿಡ್ತೀನಿ. ನನ್ನ ಹೋಪ್ ನನಗೆ ಇರಲ್ಲ, ಏನಾಗ್ತಾಯಿದೆ ಲೈಫಲ್ಲಿ ಅನ್ನೋದೇ ಅರ್ಥ ಆಗಲ್ಲ ಒಂದೊಂದು ಸಾರಿ. ಒಂದೊಂದು ಸಾರಿ ಓಕೆ, ಯಾಕೆ ಚೆನ್ನಾಗೇ ಇದ್ದಿದ್ದು ನಾನು, ಆರಾಮಾಗಿ ಹೋಗೋಣ ಹಂಗೂ ಅನಿಸುತ್ತೆ. ಓಕೆ, ಸಾರಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you. Please ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.